ನನ್ನ ಹೆಸರು ಸಂಜೀವ್ ಕುಲಕರ್ಣಿ ಅಂತ. ನಾನು ಜ್ಯೋತಿ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದುವರೆಗೂ ಮೂವತ್ತ್ಮೂರು ವರ್ಷ ಸರ್ವಿಸ್ ಮಾಡಿದ್ದೀನಿ. ಕೊನೆ ಹಂತದಲ್ಲಿ ಈಗ ನಾನು ನಿವೃತ್ತಿ ಹಂಚಿನಲ್ಲಿರುವಾಗ ಈ ವರ್ಷ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಚೆ ಪ್ರತಿ ವರ್ಷ ಆಚರಿಸುವಂಥ ಶಿಕ್ಷಕರ ದಿನಾಚರಣೆ ಪ್ರಯುಕ್ತವಾಗಿ ಇವತ್ತು ನನಗೆ ಅತ್ಯು ಜಿಲ್ಲೆಯ ಅತ್ಯುತ್ತಮ ಶಿಕ್ಷಕ ಅನ್ನುವಂಥ ಪ್ರಶಸ್ತಿಯನ್ನು ಕೊಡಮಾಡಲಾಗಿದೆ. ಈ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ನನಗೆ ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ಇಲಾಖೆ ತುಂಬ ಅಚ್ಚುಕಟ್ಟಾದಂಥ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡ್ತು. ಸುಮಾರು ಹನ್ನೆರಡು ಜನ ಶಿಕ್ಷಕರಿಗೆ, ಅತ್ಯುತ್ತಮವಾದಂಥ ಶಿಕ್ಷಕರಿಗೆ, ನಾಲ್ಕು ತಾಲೂಕುಗಳಿಂದ ಆಯ್ದಂಥ ಶಿಕ್ಷಕರಿಗೆ ಇವತ್ತಿನ ದಿವಸ ಅತ್ಯುತ್ತಮ ಶಿಕ್ಷಕರು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿನ ಸಿ ಇ ಒ ಅಧಿಕಾರಿಗಳು ಬಂದು ಶಿಕ್ಷಕರನ್ನು ಶುಭ ಹಾರೈಸೋದ್ರ ಮುಖಾಂತರ ಶಿಕ್ಷಕರಿಗೆ ಸಾಕಷ್ಟು ಪ್ರೇರಣೆ ನೀಡುವಂಥ ಮಾತುಗಳನ್ನು ಹೇಳಿದರು. ಮತ್ತು ಜಿಲ್ಲೆಯ ಆ, ಫಲಿತಾಂಶಕ್ಕಾಗಿ ಶ್ರಮಿಸಬೇಕು ಅಂತ ಶಿಕ್ಷಕರಿಗೆ ಕರೆ ಕೊಟ್ಟರು. ಹೀಗಾಗಿ ಒಟ್ಟಾರೆ ಈ ಕಾರ್ಯಕ್ರಮ ಒಂದು ಶಿಕ್ಷಕರಿಗೆ ಹೊಸ ಪ್ರೇರಣೆಯನ್ನು ಕೊಡುವಂಥ ಮತ್ತು ಇವರಿಗೆ ಯಾರು ಪ್ರಶಸ್ತಿ ತಗೊಂಡಂಥ ಶಿಕ್ಷಕರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಇವತ್ತಿನ ದಿವಸ ಮಾಡಲಾಯಿತು. ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ನಡೀತು. ಕಾರ್ಯಕ್ರಮದಲ್ಲಿ ಬಹಳಷ್ಟು ಶಿಕ್ಷಕರು ಬೇರೆ ಬೇರೆ ವರ್ಗಗಳಿಂದ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದ ಉತ್ಸಾಹವನ್ನು ಹೆಚ್ಚಿಸಿದರು. ಜೊತೆಗೆ ಇಲಾಖೆ ಅಧಿಕಾರಿಗಳು ಕೂಡ ಅತ್ಯುತ್ತಮವಾದಂಥ ಕೆಲಸಗಳನ್ನು ನಿರ್ವಹಿಸಿ ಶಿಕ್ಷಕರಿಗೆ ಒಂದು ಅಚ್ಚುಕಟ್ಟಾದಂಥ ಶಿಕ್ಷಕರ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಅಲ್ಲಿ
ಈ ಆ, ಶಿಕ್ಷಕರ ದಿನಾಚರಣೆ ಅಂಗವಾಗಿ ನೆರವೇರಿದಂಥ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಅಲ್ಲಿ ಭಾಗವಹಿಸಿ ಈ ಮೂಲಕ ನಾನು ಸಮಸ್ತ ಕನ್ನಡ ನಾಡಿನ ಮತ್ತು ಬೆಂಗಳೂರಿನ ಬೆಂಗಳೂರು ಉತ್ತರ ಜಿಲ್ಲೆಯ ಎಲ್ಲ ಶಿಕ್ಷಕರಿಗೂ ಅತ್ಯಂತ ಹೃತ್ಪೂರ್ವಕವಾದಂಥ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ, ಮುಂದೆ ನಾಳೆ ನಾಡಿದ್ದು ಎರಡು ದಿನ ಹಬ್ಬದ ಆ, ಒಂದು ಆಚರಣೆಗಳು ಬರ್ತವೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೂಡ ಈ ಮೂಲಕ ನಾನು ಎಲ್ಲ ಶಿಕ್ಷಕ ವೃಂದದಿಗೆ ವೃಂದದವರಿಗೆ ಮತ್ತು ಕರ್ನಾಟಕದ ಜನತೆಗೆ ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.